ನೋಡ್ರಿ, ನಾ ಮನೆ ಬಿಟ್ಟು ಎಷ್ಟು ದೂರ ಬಂದೀನಿ. ಮನೆ ಐತಿ ಆ ಊರಾಗ, ನಾ ಈ ಊರಾಗ ಬಂದೀನಿ. ನಮ್ಮವ್ವ ನೋಡಿಲಿ ಎದಕ್ಕೆ ಬಂದೀವಿ ಅಂತ ಗೊತ್ತನ್ರಿ ನಾವು? ನೋಡ್ರಿ, ಇಲ್ಲಿ ಕಾರ್ಚಿಕೆ ಹರ್ಲಕ್ಕೆ ಬಂದೀವಿ. ಈ ಹೊಲ ತುಂಬ ಬೆಳ್ಳಿ ಐತಿ ನೋಡ್ರಿ ಈಗ. ಅದಕ್ಕೆ ಕಾರ್ಚಿಕೆ ಹರ್ಯಾಕ ಬಂದೀವಿ. ಕಾರ್ಚಿಕೆ ಅಂದ್ರೆ ಏನು ಗೊತ್ತ ನಿಮಗೆ? ಈ ಥರ ಇರ್ತೈತಿ ನೋಡ್ರಿ ಬೆಳ್ಳಿ. ಇದು ಕಾರ್ಚಿಕೆ ಬೆಳ್ಳಿ. ಕಾರ್ಚಿಕೆ ಆಗ್ಯಾವ ನೋಡ್ರಿ ಈಗ. ನನ್ನ ಫೇವ್ರೇಟ್ ಇದು, ಪಂಚಪ್ರಾಣ ಇದು ಅಂದ್ರೆ. ಎಲ್ಲರ ಫೋನಲ್ಲಿ ನೋಡಿದ್ರೆ ಬಾಯ ನೀರು ಸುರಿತಿರ್ತಾವ ನನಗೆ ನೋಡ್ರಿಗ. ನಾ ವಿಜುಗೆ ಹೇಳ್ತಿದ್ದೆ, ವಿಜು ನಾನು ಬಿಡ್ತಿತ್ತೀರಿ, ನಾನು ಬಿಡ್ತಿತ್ತೀರಿ ಅಂತ. ಇವತ್ತು ನಾ ಅವ್ರಿಗೆ ಬಿಡ್ತಿದ್ದೀನಿ. ಭಾರಿ ಖುಷಿ ಆಗತೈತಿ ನನಗೆ ಇದು. ಯಾವಾಗ ರೀ ಸಣ್ಣಕ್ಕಿದ್ದಾಗ ತಿಂದಿದ್ದೆ, ಹೊಳ್ಳಿ ಇಲ್ಲಿಗೆ ಬಂದಾಗ ತಿನ್ನೋಕ್ಕಾಗಿರಲಿಲ್ಲ, ಸಿಕ್ಕಿ ಇರಲಿಲ್ಲ. ಅಂದ್ರೆ ಇದು ಭಾಳ ದೂರದ ಮನೆ ಬಿಟ್ಟು, ಅಲ್ಲಿಂದ ಬರಾಟಕ್ಕೆ ದಮ್ ಬಂದೈತಿ ನನಗೆ. ನೋಡ್ರಿ ಎಷ್ಟು ಭಾಳ ಆಗ್ಯಾವ. ಎಲ್ಲ ಬೆಳ್ಳ ಹರಿದ್ರೆ ಒಂದು ಪಾವ್ ಕಿಲೋ ಅದಂದ್ರೆ ಸಾಕು ನಂಗೆ. ಒಬ್ಬಕ್ಕೆ ತಿಂತೀನಿ ನೋಡಿ, ಯಾರಿಗೆ ಕೊಡ್ಲಾರಿ. ಯಪ್ಪ, ಭಾರಿ ಇಷ್ಟ ರೀ ನನ್ಗರಿ. ನೋಡ್ರಿ ಎಷ್ಟು ಅಲ್ಗತ್ತ ಇನ್ನು. ಏವ ಇವು ಆತಾವ ಇನ್ನ ಭಾಳಲ್ಲ. ಹೂವ ಅವಾಗ ಬರ್ಬೇಕ್ರಿ ಇನ್ನ. ನೋಡ್ರಿಗ, ಬಾಯ ನೀರು ಸುರ್ಯಾಕತ್ತಾವ ನನಗೆ ಈ ಸದ್ದಿ. ಯಪ್ಪ, ಎಷ್ಟು ಇಷ್ಟ ಅಂತ ಹೇಳಂಗೆ ಆಗೋದಿಲ್ಲ ನನಗೆ. ನಿಮಗೆ ಪಿಜ್ಜಾ ಬರ್ಗರ್ ಎಷ್ಟು ಇಷ್ಟ ನೋಡು, ನನಗೆ ಕಾರ್ಚಿಕೆ ಅಂದ್ರೆ ಅಷ್ಟು ಇಷ್ಟ. ನನ್ನ ಪಂಚ ಪ್ರಾಣ ನನ್ನ ಕಾರ್ಚಿಕೆ ರೀ. ಎಷ್ಟು ಮಿಡಿ ಆಗ್ಯಾವ ನೋಡ್ರಿ. ಇವು ಆದ್ಮೇಲೆ ನಂಗೆ ಗ್ಯಾರಂಟಿ, ನನಗೆ ಹೈರಾಣ ಆದ್ರೂ ಚಿಂತಿಲ್ಲ, ಒಂದು ಸತಿನ ಬರ್ತೀನಿ, ಇಲ್ಲಿ ಬಿಡಲ್ಲ. ಕರಿ ಹೊಲ, ಕರಿ ಹೊಲ್ದಾಗ ಹಿಂಗಾಗಿರ್ತದೆ. ಇಲ್ಲದ ಆ ಕಡೆ ನಮ್ಮ ಹೊರ್ಯಾಕತ್ತ. ಅಲ್ಲಿ ಎಷ್ಟದ ನೋಡ್ರಿ ಅಲ್ಲಿ ಬೆಳ್ಳಿ, ಅದು ಅದೇ ಬೆಳ್ಳಿ, ಅದೆಲ್ಲ ಕಾರ್ಚಿಕೆ ಬೆಳ್ಳಿ. ನಮ್ಮ ಹೊರ್ಯಾಕತ್ತಾವ ಇಲ್ಲಿ. ನಾ ಈ ಕಡೆ ಹರಿತೀನಿ ನೋಡ್ರಿ. ಇಲ್ಲಿ ಅದ ಕಾರ್ಚಿಕೆ ಬೆಳ್ಳಿ, ಇಲ್ಲದ ನೋಡ್ರಿ ಕಾರ್ಚಿಕೆ ನೋಡ್ರಿ. ಆಹಾ, ಏನಂತೀರಿ, ಇವತ್ತು ಸ್ವರ್ಗಕ್ಕೆ ಬಂದು ಇಳ್ದಂಗೆ ಆಗೈತೆ ನನ್ಗೆ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇವೆ. ನಿನ್ನೆ ಬಿಜಾಪುರಕ್ಕೆ ಹೋಗಿದ್ನಲ್ರಿ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಿಜಾಪುರಕ್ಕೆ ಹೋಗಿದ್ದೆ ನಿನ್ನೆ. ನಾನು ಕೇಳಿದೆ ಅಲ್ಲಿ, ಇದ್ರಸ್ಸು ಇನ್ನೊಂದು ದಿವ್ಸ ಇರ್ತಾವ್ರಿ, ಇನ್ನೊಂದು ದಿವ್ಸ ಇದ್ರಸ್ ಇಟ್ಟಿದ್ರು. 50 ರೂಪಾಯಿ ಆತು ಅದಕ್ಕೆ. ನಾನು ತೊಗೊಳ್ಳೋ ನಾಯವ ಅಂತಂದೆ. 50 ರೂಪಾಯಿ, 100 ರೂಪಾಯಿ ಹೋಗ್ಲಕ್ಕ ನಾ ತೊಗೊಂಡು ತಿನ್ಲೇಬೇಕಾ ತಯಾರಾಗಿ ನಿಂತಿದ್ದೆ. ನಮ್ಮ ಅವ್ವ ಬೈದ್ಲು, ಹುಚ್ಚಿ ಸಾಕನಟ್ ಬಿದ್ದ ಹೊಲ್ದಾಗ ಬಾ ನೀ, ಎಟ್ಟು ತಿಂದಿ ಕಾರ್ಚಿಕಾಯಿ, ಮನಾರ್ ತಂದು ಕೊಡ್ತೀನಿ ಬಾ ನಿನಗಂತಂದ್ಲು. ಆದ್ರೆ ಅವರೇ ತಂದು ಕೊಡ್ತೀನಿ ಅಂದರು. ನನಗೆ ಜೀವ ಸಮಾಧಾನ ಇಲ್ಲ, ನಾ ತರಬೇಕು ಹೋಗಿ ಹೇಳಿ. ಭಾಳ ದಿನ ಆಗೈತಿ ಅಡವ್ಯಾಗ ತಿರುಗಾಡಿ ಕಾರ್ಚಿಕಾಯಿ ಹರಿಲಾರೆ. ಹಾಗಾಗಿ ಓಡಿ ನಾನಾ ಬಂದಿ ನೋಡ್ರಿ, ಇಲ್ಲಿ ಹರ್ಕೊಂಡು ಹೋಗ್ಬೇಕತ್ತಿ. ಯಪ್ಪ ಯಪ್ಪ ಯಪ್ಪ, ನನ್ನ ಖುಷಿಗೆ ಮಿತಿನಿಲ್ರಿ ಇವತ್ತು. ಅಂದ್ರೆ ಈಗ ಬೆಳ್ಯಾಕತೈತ್ರಿ ನಾ. ಇನ್ನು ಬೆಳೆದ್ಬೇಕು ಹೇಳ್ತೀನಿ ನಿಮ್ಗೆ. ವಜ್ಜ ವಜ್ಜ ಆತಾವ ನೋಡ್ರಿ ಕಾರ್ಚಿಕಾಯಿ ಗಿಡಕ್ಕೆ ಇವಕ್ಕೆ. ಈ ಬೆಳ್ಳಿಗಳಿಗೆ ಅಟ್ಟು ಕಾರ್ಚಿಕಾಯಿ ಆತಾವ. ಖಂಡಿತ ಹರಿದು ನಮ್ಮವ್ಗ ಬಸ್ಸಿಗಾರ ಇಡು ಅಂತ ಹೇಳ್ತೀನಿ, ಇಲ್ಲಿಕ ನಾನಾರ ಬರ್ತೀನಿ, ಕಾರ್ಚಿಕಾಯಿ ತಿನ್ನೋಕ್ಕೋಸ್ಕರನೇ ಬರ್ತೀನಿ ಗ್ಯಾರಂಟಿ. ಇನ್ನು 15 ದಿನದಾಗ ವಜ್ಜ ಹಿಡಿತಾವ ನೋಡ್ರಿ ಇವಕ್ಕೆಲ್ಲ. ಎಷ್ಟು ವರ್ಣನೆ ಮಾಡಾಕತ್ತಾಳ ಇವ್ರ ಬಗ್ಗೆ ಅಂತ ನೀವು ಅಂದಿರ್ಬೋದು.
ಒಬ್ರು ಬ್ರದರ್ ಅದಾರ ರೀ, ನಮ್ಮ ಅಣ್ಣ ಅದಾರ ರೀ, ಅವರು ಹೇಳ್ತೀನಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ ಅವ್ರು ನಿಮಗೆ ಭಾಳ ಚಂದ. ಅವ್ರ ಚಾನಲ್ ಹೆಸ್ರು ಗೊತ್ತಿಲ್ಲ, ಲಿಂಕ್ ಕೊಟ್ಟಿರ್ತೀನಿ ಅವ್ರ ಚಾನಲ್ದು. ನಿಡೋಣಿ ಅಣ್ಣ ಅಂತ ಹೇಳ್ಬಿಟ್ಟು, ನಿಡೋಣಿ ಅಣ್ಣಗೆ ಪಕ್ಕ ಗೊತ್ತೈತ್ರಿ ಇದ್ರ ಮಾಹಿತಿ ಏನಂತೇಳಿ. ಅವ್ರಿಗೆ ಹೋಗಿ ಕೇಳಬೇಕಾದ್ರೆ ಅವ್ರು ಕಮೆಂಟ್ ಹಾಕಿ ಕೇಳ್ರಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನನಗೆ ಗೊತ್ತಿಲ್ಲ, ತಿನ್ನೋದು ರುಚಿ ಅಟ್ಟ ಗೊತ್ತೈತೆ ನನಗೆ ಇದ್ರ ಬಗ್ಗೆ. ಇದು ತಿಂದರೆ ಇದರಿಂದ ಉಪಯೋಗ ಏನಂತ ಗೊತ್ತಿಲ್ಲ, ಆದ್ರೆ ರುಚಿ ಭಾಳ ರೀ ತಿನ್ನಾಕಿದು. ಆದ್ರೆ ರಾತ್ರಿ ಟೈಮ್ದಾಗ ಇವು ಬಿಚ್ಚಿಡಂಗಿಲ್ಲ ರೀ, ಅರ್ವ್ಯಾಗ ಕಟ್ಟಿಡಬೇಕು. ಇಲ್ಲಂದ್ರೆ ಪಟ್ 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 ಒಡೆದು ಬಿಡ್ತಾವ್ರಿ ಇವು, ಬೀಜ ಎಲ್ಲ ಹೊರಗೆ ಬಂದ್ಬಿಡ್ತಾವೆ ಒಡೆದು. ಒಟ್ಟ ಕತ್ಲ್ದಾಗ ಬೆಳಕಿಗೆ ಇಡಬಾರ್ದತ್ತಿರು ಹೇಳ್ತಾರೆ. ಅಂದ್ರೆ ನಾನು ಪರೀಕ್ಷೆ ಮಾಡಿ ನೋಡೀನಿ, ಖಂಡಿತ ಹೊಡಿತಾವೆ ಇವು ರಾತ್ರಿ ಟೈಮ್ದಾಗ. ಅವ್ರ ಚಾನಲ್ ಹೆಸ್ರು ಬರಲಾಗೈತ್ರಿ ನನಗೆ, ನಿಡೋಣಿ ಅಣ್ಣ ಅನ್ನೋದು ಅಷ್ಟ ಗೊತ್ತೈತೆ ನನಗೆ. ಚಾನಲ್ ಹೆಸರು ನಿಡೋಣಿನೇ ಇರಬೇಕು. ನಾನು ಲಿಂಕ್ ಕೊಡ್ತೀನಿ ಅವ್ರ ಚಾನಲ್ದು, ಖಂಡಿತ ನೋಡಿರಿ ನೀವು. ಅಣ್ಣ ಎಲ್ಲರ ಮಾಹಿತಿ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಿರ್ತಾರೆ. ಮತ್ತು ಇದ್ರ ಬಗ್ಗೆನೂ ನಾನು ಅವ್ರಿಗೆ ಕೇಳ್ತೀನಿ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ರಿ ಅಣ್ಣ ಅಂತ ಹೇಳಿರ್ತೀನಿ. ಕೇಳ್ರಿ, ಇದರಿಂದ ಏನೇನು ಉಪಯೋಗ ಅದ ಅಂತ ಹೇಳ್ತಾರೆ. ತುಂಬ ತಿಳುವಳಿಕೆಯಿಂದ ಎಲ್ಲ ತಿಳಿಸಿ ಹೇಳ್ತಾರೆ ಅವರು. ಹಂಗಾಗಿ ಹೇಳಾಕತ್ತೀನಿ, ಎಲ್ಲದ್ರ ಬಗ್ಗೆ ತಿಳ್ಕೊಬೇಕ್ರಿ. ಆದ್ರೆ ಏನು ಮಾಡ್ತೀರ, ನಾನು ತಿಳ್ಕೊಳ್ಳೋಷ್ಟು ತಾಳ್ಮೆ ಟೈಮು ಎರಡೂ ಇಲ್ಲ ಅನ್ಕೊತೀನಿ. ತಿನ್ನೋ ಟೇಸ್ಟ್ ಬರ ನೋಡ್ತೀನಿ ಅಷ್ಟೇ, ಬಿಡಲ್ರಿ. ಇವತ್ತೆಲ್ಲ ಹರಿದ್ಬಿಟ್ಟು ಎಷ್ಟಾಗ್ಯಾವ ಅಂತ ನಿಮ್ಗೆ ತೋರಿಸ್ತೀನಿ ನಾ. ತಪ್ಪದೆ ಮಾತ್ರ ಒಂದೊಂದು ಚಾನಲ್ಗೆ ಭೇಟಿಯಾಗಿ ಒಂದು ಸತಿ ಕಮೆಂಟ್ ಮಾಡಿ ತಿಳಿಸ್ರಿ. ಉತ್ತರ ಕರ್ನಾಟಕ ಕಡೆ ಬೆಳೆಯುವಂಥ ಕಾರ್ಚಿಕಾಯಿ ಇದು ಪಲ್ಯ ಮಾಡ್ತಾರಲ್ಲ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ರಿ ಅಣ್ಣ ಅಂತ ಹೇಳಿದ್ರೆ ಖಂಡಿತ ತಿಳಿಸ್ತಾರೆ. ನಾನು ಕೂಡ ಅವ್ರಿಗೆ ಹೇಳಿರ್ತೀನಿ. ಹರಿತೀನಿ ರೀ ಈಗ ನಾ, ಇಷ್ಟು ಉಡ್ಯಾದ ಹಾಕೊಂಡೇನು ಹರಿದು. ನೋಡ್ರಿ, ಬಂದೆ ಮನೆಗೆ, ಸುಸ್ತಾಯ್ತು ಅಲ್ಲಿಗೆ ಹೋಗಿ ಬರೋಷ್ಟರಲ್ಲೇ ನನಗಂತೂ ನಿಜವಾಗ್ಲೂ. ನೋಡ್ರಿ, ನಾ ಎಷ್ಟು ಹಾಕೊಂಡು ತಂದೀನಿ ಕಾರ್ಚಿಕಾಯಿ. ಒಂದು 100 ರೂಪಾಯಿ ಕಾರ್ಚಿಕಾಯಿ ಇದಾವೆ. ನೀವು ಏನು 50 ರೂಪಾಯಿ, 50 ರೂಪಾಯಿದಂತೂ ಇಲ್ಲ, 100 ರೂಪಾಯಿದಂತೂ ಇದ್ದೇ ಅದಾವು. ನೋಡ್ರಿ ಎಷ್ಟು ಅದಾವು. ಹಾಂ, ಲಕ್ಕಿ ಇವತ್ತು ನಾನು ಎಷ್ಟು ಕಾರ್ಚಿಕಾಯಿ ಸಿಕ್ತಲ್ಲ. ಸಣ್ಣಕ್ಕಿದ್ದಾಗ ಕಾರ್ಚಿಕಾಯಿ ಹರಿಯಾಗ ದೇವ್ರಿಗೆ ಕೇಳ್ಕೊತಿದ್ದೆ, ಸಿದ್ಲಿಂಗ ಜಾಸ್ತಿ ಕಾರ್ಚಿಕಾಯಿ ಕೊಡು ನಂಗೆ, ಜಾಸ್ತಿ ಕಾರ್ಚಿಕಾಯಿ ಕೊಡು ಸಿದ್ಲಿಂಗ ಅಂತಿದ್ದೆ. ಇವತ್ತು ಹಂಗೆ ಮಾಡಿದೆ. ಕಾರ್ಚಿಕಾಯಿ ಬೆಳ್ಳಿ ಸಂಗಟ ಮಾತಾಡ್ತೀನಿ ರೀ ನಾ, ಗೊತ್ತಾ ನಿಮಗೆ? ಕಾರ್ಚಿಕಾಯಿ ಹರಿತಾ ಹರಿತಾ ಬೆಳ್ಳಿಗೆ thanks ಹೇಳೋದು. ಯಪ್ಪ, ನೀನು ಎಷ್ಟು ಚಲೋ ಇದ್ದಿಲ್ಲ, ಇಷ್ಟು ಕಾಯಿ ಹೊತ್ಕೊಂಡು ಕುಂದಿರ್ತಿ, ಇಷ್ಟು ಕಾಯಿ ನಮಗೆ ಕೊಟ್ಟು ನಮ್ಗೆ ಖುಷಿ ಕೊಡಿಸ್ತಿಲ್ಲ, ಹಿಂಗೆ ಪುಣ್ಯ ಬರ್ಲೇವಾ ಅಂತಿದ್ದೆ ನಾ ಕಾರ್ಚಿಕಾಯಿ ಬೆಳ್ಳಿಗೆ. ನಿಜವಾಗ್ಲೂ ನಾನು ಸಣ್ಣಕ್ಕಿದ್ದಾಗಿಂದ ರೂಢಿ ಅದು ನನಗೆ. ಇವತ್ತು ಕಾರ್ಚಿಕಾಯಿ ಹರಿಯೋ ಟೈಮಲ್ಲಿ ನೆನಪಾಯ್ತದೆ ಎಲ್ಲ ನನಗೆ. ಸಣ್ಣಕ್ಕಿದ್ದಾಗ ಹರಿದಿದ್ದು ಕಾರ್ಚಿಕಾಯಿ ಈಗ ಹರಿದಿನಲ್ಲ, ಫುಲ್ ಖುಷಿ. ಆಮೇಲೆ ನಾನು ಸಣ್ಣಕ್ಕಿದ್ದಾಗ ಹೆಂಗೆ ಬೆಳ್ಳಿ ಸಂಗಟ ಮಾತಾಡ್ತಿದ್ದೆ, ಇವತ್ತು ಅದೆಲ್ಲ ನೆನಪಾಯ್ತು. ಸಣ್ಣಕ್ಕಿದ್ದಾಗ ಕಾರ್ಚಿಕಾಯಿ ಹರಿಯೋ ಟೈಮಲ್ಲೆಲ್ಲ ಬೆಳ್ಳಿಗೆ thanks ಹೇಳೋದು ಆ ಥರನ. ಇವಾಗೆಲ್ಲ thanks ಹೇಳ್ತಾರೆ, ನಮ್ದೆಲ್ಲ ಆ ಥರ. ನಿನಗೆ ಪುಣ್ಯ ಬರ್ಲೇವಾ, ನನಗೆ ಇಷ್ಟೊಂದು ಕಾರ್ಚಿಕಾಯಿ ಕೊಟ್ಟಿಯಲ್ಲ, ನಂಗೆ ತಿನ್ನಕ್ಕೆ ಎಷ್ಟು ರುಚಿ ಇರ್ತಾವೆ ಇವು, ಇಷ್ಟು ಕಾರ್ಚಿಕಾಯಿ ಕೊಟ್ಟು ನಿನಗೆ ಪುಣ್ಯ ಬರಲಿ, ನಿನಗೆ ಪುಣ್ಯ ಬರಲಿ ಅನ್ನೋದು ಬೆಳ್ಳಿಗೆ. ಮತ್ತು ಹಾಗೆ ಇಲ್ಲಿ ಹತ್ತಿರ ಪಲ್ಯ ತೊಗೊಂಡು ನೋಡ್ರಿ.
ಹತ್ತಿರ್ಕಿ ಪಲ್ಯ ವೈನಿಗೆ ತಿನ್ನಕ. ಬರ್ರಿ, ಅಲ್ಲಿ ಕಸ ತೆಗ್ಯಾಕತ್ತಾರ ಅವ್ರು ನೋಡ್ಕೊಂಬರೋಣ. ಹಂಕ ಎಲ್ಲಿ ಇಲ್ಲೇ ಇರಲಿ ಎಲ್ಲ ಪಲ್ಯಗಳು, ಬಂದು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣಂತ. ಇಲ್ಲಿ ಪುಟ್ಟ ಪುಟ್ಟ ಮರಿಗಳದಾವು. ಮ್ಯಾ ಏ ಮ್ಯಾ, ಇವ ಪಾಪ ಯಾಕೆ ಕಣ್ಣ ನೀರು ಬಂದವು? ಏನಾಗೈತಿ? ಇದು ಒದಾಡತೈತಿ ನೋಡ್ರಿ. ಮ್ಯಾ ಹೆಂಗ ಮ್ಯಾ. ಬರ್ರಿ ಹೋಗೋಣಂತ. ನೀರು ಕುಡಿಬೇಕಪ್ಪ ಫಸ್ಟ್. ನಮ್ಮ ಕಡೆ ಎಲ್ಲ ನೀರು ಹೊರಗೆ ಇಡೋದು, ಮನ್ಯಾಗೂ ಇರ್ತಾವೆ ಹೊರಗೆ ಇರ್ತಾವೆ. ಇವು ಅನ್ಕೊಂಡ್ರೆ ಮತ್ತೆ ಅಲ್ಲ, ಇಲ್ಲಿ ಹಾಂಡದಾಗ ಅದಾವ. ಗಿಡದ ಬಡ್ಡಿಗೆ ನೀರು ಇಟ್ರೆ ತಂಪಿರ್ತಾವಂತ, ಅದಕ್ಕೋಸ್ಕರ ಬಡ್ಡಾಗಿಟ್ಟು ಮ್ಯಾಲ ಮುಚ್ಚಿಬಿಡೋದು. ನೀರು ಅಡಿಕೆ ಐತ್ರಿ ಅಲ್ಲಿಂದ ಬರೋಷ್ಟ್ರಲ್ಲೇ. ಏನೇನೋ ಸರ್ಕಸ್ ಮಾಡ್ತಾರೆ ನೋಡಿ. ಕುರಿ ಗೊಬ್ಬರ ಇಷ್ಟ ಆಗೈತಿ, ಮೊನ್ನೆನೇ ಖಾಲಿ ಮಾಡಿದ್ರಲ್ಲಿ ಮತ್ತಿಟ್ಟು ಕುರಿ ಗೊಬ್ಬರ ಆಗೈತಿ. ಹೊಲ್ದಾಗ ಏನು ಹೊಣತ್ತಾರ ನೋಡೋಣ ಬರ್ರಿ. ಕಸ ತೆಗ್ಯಾಕತ್ತಾರ ಅವ್ರು, ನಾನು ತೆಗಿತೀನಿ ಬರ್ರಿ, ನೋಡಕತ್ತಾರ ನೀವು. ಮುಳ್ಳವೇನು ಮಾಡ, ಚಪ್ಪಲ್ ಹಾಕೊಂಬರ್ಲಿಲ್ಲ. ಇದೆಲ್ಲ ಕೆತ್ತಿದ್ರಿ ಕಡೆಯಿಂದ ದನಗಳಿಗೆ ಏನು ಕೈ ಕಸ ಅಂತೇಳಿ ತಿತ್ತ ದನ ಕೈ ಕಸ. ಹ್ಞೂ ಮೆತ್ತಗದಲ್ಲ ನೆಲ, ಕಿತ್ತದ ಜಲ್ದಿ ಜಲ್ದಿ. ಹೌದು, ಬೀಜ ಹಾಸನ ಹೂವು ಅಲ್ಲಕತ್ತಲ್ಲ ನೋಡ್ರಿ, ಎಷ್ಟು ಕಿತ್ತು ಹಾಕ್ಯಾರ. ಇಲ್ಲೊಂದು ಡಿಗ್ಗಿ ಅಲ್ಲೊಂದು ಡಿಗ್ಗಿ, ಆ ದವಣೆಗಿಟ್ಟು ಹಾಕ್ಯಾರ ನೊಯ್ದು. ಕುರ್ಪಿ ತೊಗೊಂಡು ಹಿಂಗೆ ಕಸ ತೆಗಿಯೋದು. ಇವ್ರಿಗೇನು ಗೊತ್ತಿದ್ದಿಲ್ಲ, ಎಲ್ಲ ಇಲ್ಲೇ ಬಂದು ಕಲ್ತಾರ. ಸಾಲಿಗೆ ಹೋಗೋದು ಮನೆಗೆ ಬರೋದು ಅಟ್ಟೆ ಗೊತ್ತಿತ್ತು. ಕುರ್ಪಿ ಯಾಕಡೆ ಹಿಡಿತಾರ ಅದು ಗೊತ್ತಿದ್ದಿದ್ದಿಲ್ಲ. ಮನುಷ್ಯ ಹೊಲ ಸೇರ್ತಂದ್ರೆ ಎಲ್ಲ ಕಲಿಬೇಕು. ನಮ್ಮ ಕೆಲಸ ಎಲ್ಲ ಮೊದಲು ನಾವು ಮಾಡೀವಿ, ಈಗ ಅವ್ರು ಮಾಡಾಕತ್ತಾರ. ಬಿರ್ಸಾಗೈತಿ ಇಲ್ಲಿ. ಇದೆಲ್ಲ ಬೀಜ ಆಗ್ಬಿಡ್ತೈತ್ರಿ, ಹೂವು ಆಗೈತಲ್ಲ ಇದು ಬೀಜ ಆಗಿ ತಳ ಬಿತ್ತ ಕಂಡಪಟ್ಟಿ ಹೇಳ್ಬರ್ತದ ಹೇಳ್ತದ ಹೊಲ ತುಂಬ. ಇವಾಗ ಕಿತ್ತಿ ಬಿಡ್ಬೇಕು. ಈ ಸಾಲ ಭಾಳ ಐತಿ ಕಡೆ. ಒಳಗೆ ದಂಡಿಗೆ ನೀರು ಹತ್ತಿಲ್ಲ, ಹೆಂಗೈತಿ ನೋಡು.
ವರ್ಷ ಇಟ್ಟಾಟಿಗೆ ಮುಳುಗಿ ಹೋಗ್ತೈತಿ ನೋಡಿ.
ಎದ್ದಿಲ್ಲ, ನೀರು ಕಮ್ಮಿ ಅದಾವಲ್ಲ. ಎಷ್ಟು ದಿನ ಆಯ್ತು ಹಾಕಿ? ತಿಂಗಳೈತಲ್ಲ. ಅದೆಲ್ಲ ಬೆಳಿಬೇಕಾಗಿತ್ತು, ಬೆಳೆದಿಲ್ಲ.
ನೀರು ಇಟ್ಟಾಟ ಹೊಳಿ ನೀರು.
ಹುಳಕ್ಕೆ ಹತ್ತದ ಯಾಕ ಮೆಕ್ಕೆಜೋಳ.
ಈಗ ಅಟ್ಟಕ್ಕೆ ನಾಲ್ಕು ಎಣ್ಣೆ ಅಂದ್ರೆ 5 ಎಣ್ಣೆ.
ಇದಕ್ಕೆ ಒಟ್ಟು ಎಣ್ಣೆ ಇಲ್ಲ ಅಂದ್ರೆ ಬೆಳಿನೇ ಬೆಳೆಯಲ್ಲ
5 ಎಣ್ಣೆ.
ನೋಡು. 5 ಎಣ್ಣೆ ಆಗೈತೈತ್ರಿ ಒಂದು ತಿಂಗ್ಳದಾಗ. 5 ಎಣ್ಣೆ ಹೊಡೆದ್ರ ಬೆಳಿ ಹೆಂಗೆ? ಆದ್ರೆ ಇನ್ನೂ ಹುಳ ಕತ್ತದ. ಎಲ್ಲಿ ಎಲ್ಲ ಹುಳ ತಿಂದಾವ ನೋಡು. ಏನು ಸುಡ್ಗಾಡು ಬೆಳೆಯೋ ಇವಾಗ. ಕಾರ್ಚಿಗೆ ಕರ್ಕೊಂಬಂದೆ, ಅದಕ್ಕೆ ಲೇಟ್ ಆಯ್ತು.
ಅದಕ್ಕೆ ಶತಮಾನ.
<laughs> ನೀವು ನನಗೆ ಕೇಳಕತ್ತಾನ ಎಡ್ತಾರ ನೀವು ಹೋಗೋದತ್ತ.
ಬರ್ತಾರ.
ಹ್ಞೂ, ಅದಕ್ಕೆ ಹೋಗಿದ್ದೆ ನಾ ಹರ್ಕೊಂಬರ್ಬೇಕಂತೇಳಿ. ನಿನ್ನೆ ಬಿಜಾಪುರದಾಗ ಕೇಳಿದ್ವಿ, ಒಂದಿಷ್ಟು ಗುಂಪಿಟ್ರ 50 ರೂಪಾಯಿ ತಾವಕ. ತಿಂದ್ರು ಒಂದು ಸಾರಿ ಒಂದು ತುತ್ತಿಗೆ ಸಾಲಲ್ಲ ನನಗೆ ಆಟ ಇಟ್ರು.
ಆ ಕಡೆ ಬಾರ.
ಅಲ್ಲಿ ಹೊಲ ತುಂಬ ಇತ್ತು ಬೆಳ್ಳಿ, ಒಟ್ಟು ತಿರ್ಗ್ಯಾಡ್ ಹರ್ಕೊಂಬಂದೆ. ಇಷ್ಟಾಗ್ಯಾವ. ಒಂದು ಪಾವು ಕಿಲೋ ಆತಾವೇನೋ, ಏನು ಪಾವು ಕಿಲೋ ಮ್ಯಾಲ ಆತಾವ. ಕಡ್ಡಿ ಅದೆಲ್ಲ ತೆಗಿಬೇಕು.
ಆ ಕಡೆ ಅಲ್ಲಿ ಹೋದ ಹಂಗೆ.
ಈಗ ಇನ್ನೊಂದು ವಾರನಾಗ ಆತಾವ ನೋಡು, ಕಂಡಪಟ್ಟೆ ಆತಾವ. ಈಗ ಬೆಳ್ಳಿ ಹೂ ಬಿಡಾತದ. ಆದ್ರ ಅಟೊತ್ತಿಗೆ ಏನಾರು ಗಳೆ ಹೊಡೆದ್ರ
ನಮ್ಮನ್ನು ಒಂಟು ಒಂದ್.
ಅದೇ ಅಂದ್ರೆ ಅವು ಹೊಲ್ದಾಗ ಹಾಕಿವ್ ಕರೆ ಎದ್ದಿಲ್ಲ ಅಂತೇಳಿ. ಕರಿ ನೆಲ್ದಾಗ ಅಟ್ಟ ಆತಾವು. ಏನೇನು ದಿಬ್ಬಿ ಅದಲ್ಲ, ದಿಬ್ಬಿಗೆ ಹೇಳ್ಬೇಕು ಮತ್ತೆ ಆ ಕಡೆ. ಇಲ್ಲಿ ಯಾವಾಗಲೂ ಎದ್ದಿಲ್ಲ ನಮ್ಮ ಹೊಲ್ದಾಗ.
ನಾ ಹೇಳ್ತಾನೆ.
ಇಲ್ಲ, ನಮ್ಮ ಹೊಲ್ದಾಗ ಎಂದೂ ಎದ್ದಿಲ್ಲ. ಆ ಕಡೆ ಆ ಅಡವಿಗೆ ನೋಡು, ಅದೇನು ಭೂತ್ರಾಕ್ಷಿ ಅರ್ನಿ ಅದಲ್ಲ ಅದು, ಅಲ್ಲೇ ಯಾವಾಗಲೂ ಅಲ್ಲಿಂದ ಹರ್ಕೊಂಡ್ ಬರ್ತಿದ್ದೇವು ನಾವು ಅವಾಗ ಸಣ್ಣವ್ರಿದ್ದಾಗನು.
ಆ ಕಡೆ ಭಾಳ.
ಉಡ್ಯಾ ಕಟ್ಟಿ ಹರಿತಿದ್ದೇವು ಅವಾಗ. ಕಂಡಪಟ್ಟಿ ಕಾಯಿ ಒಂದು ಬೆಳ್ಳಿಗೆ ನೋಡು, ಹಿಂಗೆ ಜೇನು ಹುಳ ಮೆತ್ತದಂಗೆ ಆಗ್ತಿದ್ವು, ಅಟ್ಟು ಕಾಯಿ ಇರ್ತಿದ್ವು.
ಹಳೆ ಭಾಳ ಗಮ್ಮ.
ಹ್ಞೂ, ಕಂಡಾಪಟ್ಟಿ ಕಾಯಿ ಅವಾಗ ಅಲ್ಲಿ.
ತರ ಏನ್ ಹರಿತೀರಿ ನೀವು? ಎಲ್ಲ ಗೋಳೆ ಮಾಡ್ತೀರಿ.
ಓ ಬಯಟ್ ರುಚಿ ಇರ್ತಾವ ತಿನ್ನಾಕ.
ತಿನ್ನಕ್ ಭಾಳ ಸಾಲ.
ಹ್ಞೂ, ಬರೇ ಸುಮ್ಮ ಹುರಿದು ಉಪ್ಪು ಹಚ್ಚಿದ್ರ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ ವಿಡಿಯೋದಲ್ಲಿ ನಾನು ಏನು ಕೆಲಸ ಮಾಡಿದೆ, ಹೊಲದಲ್ಲಿ ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ನೀವು ಕೂಡ ನೋಡ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.